ನಮಸ್ಕಾರ. ಒಂದು ಕ್ಷಣ ಸುಮ್ಮನೆ ಒಂದು ಉಸಿರು ಎಳೆದುಕೊಳ್ಳಿ. ಈಗ ಬಿಡಿ. ನಾವು ಪ್ರತಿಕ್ಷಣ ಮಾಡುವ ಈ ಸಣ್ಣ ಕೆಲಸ, ಅಂದ್ರೆ ಈ ಉಸಿರಾಟ, ನಮ್ಮ ದೇಹದೊಳಗೆ ಏನೆಲ್ಲ ಅದ್ಭುತಗಳನ್ನ ಮಾಡುತ್ತೆ ಅಂತ ಎಂದಾದರೂ ಯೋಚಿಸಿದ್ದೀರಾ? ಇದು ಕೇವಲ ಗಾಳಿಯನ್ನ ಒಳಗೆಳೆದು ಹೊರಬಿಡುವುದಷ್ಟೇ ಅಲ್ಲ, ಇದು ನಮ್ಮ ಬದುಕಿನ ಶಕ್ತಿಯ ಅತಿ ದೊಡ್ಡ ರಹಸ್ಯ. ಬನ್ನಿ, ಇವತ್ತು ಆ ರಹಸ್ಯವನ್ನ ಭೇದಿಸೋಣ.
ಹಾಗಾದ್ರೆ ಯೋಚನೆ ಮಾಡಿ, ನಾವು ಓಡಾಡಕ್ಕೆ, ಆಟ ಆಡಕ್ಕೆ ಅಷ್ಟೇ ಯಾಕೆ, ಕೂತು ಯೋಚನೆ ಮಾಡೋಕ್ಕೂ ಕೂಡ ಶಕ್ತಿ ಬೇಕಲ್ವಾ? ಆ ಶಕ್ತಿ ಅದೆಲ್ಲಿಂದ ಬರುತ್ತೆ? ಈ ಒಂದು ಪ್ರಶ್ನೆ ಇದೆಯಲ್ಲ, ಇದರ ಉತ್ತರದಲ್ಲೇ ಇಡೀ ಜೀವದ ಗುಟ್ಟು ಅಡಗಿದೆ. ಬನ್ನಿ, ಆ ಶಕ್ತಿಯ ಮೂಲ ಎಲ್ಲಿದೆ ಅಂತ ಪತ್ತೆ ಮಾಡೋಣ.
ಸರಿ, ಈ ಶಕ್ತಿಯ ಮೂಲವನ್ನ ಹುಡುಕಿಕೊಂಡು ನಾವು ಎಲ್ಲೋ ದೂರ ಹೋಗಬೇಕಾಗಿಲ್ಲ. ನಮ್ಮ ಪ್ರಯಾಣ ಶುರುವಾಗೋದೇ ನಮ್ಮ ದೇಹದೊಳಗೆ. ಇನ್ನೂ ಸ್ಪಷ್ಟವಾಗಿ ಹೇಳೋದಾದ್ರೆ, ನಮ್ಮ ದೇಹದ ಪ್ರತಿಯೊಂದು ಜೀವಕೋಶದ ಒಳಗೆ. ಹೌದು, ಪ್ರತಿಯೊಂದು ಜೀವಕೋಶದ ಒಳಗೆ ಒಂದು ಇಡೀ ಕಾರ್ಖಾನೆಯೇ ಕೆಲಸ ಮಾಡ್ತಿರುತ್ತೆ. ಎಂಥ ಕಾರ್ಖಾನೆ ಅಂದ್ರೆ, ಶಕ್ತಿಯನ್ನ ಉತ್ಪಾದಿಸುವ ಒಂದು ಅದ್ಭುತವಾದ ಕಾರ್ಖಾನೆ.
ಹಾಗಾದ್ರೆ ಆ ಕಾರ್ಖಾನೆಗೆ ಬೇಕಾದ ಕಚ್ಚಾ ವಸ್ತು, ಅಂದ್ರೆ ರಾ ಮೆಟೀರಿಯಲ್ ಯಾವುದು? ಅದುವೇ ಗ್ಲೂಕೋಸ್. ಹೌದು, ನಾವು ತಿನ್ನುವ ಆಹಾರದಿಂದ ಸಿಗುವ ಈ ಗ್ಲೂಕೋಸ್ ಇದೆಯಲ್ಲ, ಇದು ನಮ್ಮ ದೇಹಕ್ಕೆ ಒಂದು ರೀತಿ ಪೆಟ್ರೋಲ್ ಇದ್ದ ಹಾಗೆ. ಈ ಗ್ಲೂಕೋಸ್ ಅನ್ನೋ ಇಂಧನವನ್ನ ಒಡೆದು ಅದರಿಂದ ಶಕ್ತಿಯನ್ನ ಹೊರತೆಗೆಯುವ ಪ್ರಕ್ರಿಯೆಗೆ ನಾವು ಕೋಶೀಯ ಉಸಿರಾಟ ಅಥವಾ ಸೆಲ್ಯುಲಾರ್ ರೆಸ್ಪಿರೇಷನ್ ಅಂತ ಕರೆಯೋದು.
ಸರಿ, ಈಗ ಒಂದು ಗ್ಲೂಕೋಸ್ ಅಣು ಜೀವಕೋಶದೊಳಗೆ ಕಾಲಿಟ್ಟ ತಕ್ಷಣ ಏನಾಗುತ್ತೆ? ಅಲ್ಲಿಂದ ಅದರ ಪ್ರಯಾಣ ಶುರು. ಅದು ಒಂದು ಕವಲು ದಾರಿಯಲ್ಲಿ ಬಂದು ನಿಲ್ಲುತ್ತೆ. ಅಲ್ಲಿಂದ ಮುಂದೆ ಹೋಗೋಕೆ ಅದಕ್ಕೆ ಮೂರು ದಾರಿಗಳಿರ್ತವೆ. ಆ ಮೂರು ದಾರಿಗಳು ಯಾವುವು ಅನ್ನೋದನ್ನ ಈಗ ನೋಡೋಣ.
ಆ ಮೂರು ದಾರಿಗಳು ಬೇರೆ ಬೇರೆ ಇರ್ಬೋದು, ಆದರೆ ಅವೆಲ್ಲಕ್ಕೂ ಇರೋದು ಒಂದೇ ಒಂದು ಎಂಟ್ರಿ ಪಾಯಿಂಟ್. ಅದರ ಹೆಸರು ಗ್ಲೈಕೋಲಿಸಿಸ್. ಇದು ಜೀವಕೋಶದ ಸೈಟೋಪ್ಲಾಸಮ್, ಅಂದ್ರೆ ಅದರ ದ್ರವ ಭಾಗದಲ್ಲಿ ನಡೆಯುತ್ತೆ. ಇಲ್ಲಿ ಆಗೋದು ಇಷ್ಟೇ, ಒಂದು ದೊಡ್ಡ ಗ್ಲೂಕೋಸ್ ಅಣುವನ್ನ ಸರಳವಾಗಿ ಎರಡು ಸಣ್ಣ ಪೈರುವೇಟ್ ಅಣುಗಳಾಗಿ ಕತ್ತರಿಸಲಾಗುತ್ತೆ. ಇದು ಇಡೀ ಪ್ರಕ್ರಿಯೆಯ ಮೊದಲನೇ ಹೆಜ್ಜೆ.
ಈಗ ಕಥೆಯಲ್ಲಿ ಒಂದು ದೊಡ್ಡ ತಿರುವು ಬರುತ್ತೆ. ಆ ಎರಡು ಪೈರುವೇಟ್ ಅಣುಗಳು ಮುಂದೆ ಯಾವ ದಾರಿ ಹಿಡಿಬೇಕು ಅನ್ನೋದು ಒಂದೇ ಒಂದು ವಿಷಯದ ಮೇಲೆ ನಿಂತಿದೆ. ಆ ನಿರ್ಣಾಯಕ ಅಂಶ ಯಾವ್ದು ಗೊತ್ತಾ? ಆಮ್ಲಜನಕ. ಹೌದು, ಆಮ್ಲಜನಕ ಇದೆಯೋ ಅಥವಾ ಇಲ್ಲವೋ ಅನ್ನೋದೇ ಇಲ್ಲಿ ಎಲ್ಲವನ್ನೂ ನಿರ್ಧರಿಸುತ್ತೆ.
ಇಲ್ಲಿ ನೋಡಿ, ಆ ಪೈರುವೇಟ್ನ ಮೂರು ಸಂಭವನೀಯ ಭವಿಷ್ಯಗಳು. ಮೊದಲನೇ ದಾರಿ ಆಮ್ಲಜನಕ ಲಭ್ಯವಿದ್ದಾಗ. ಆಗ ಪೈರುವೇಟ್ ನೇರವಾಗಿ ಜೀವಕೋಶದ ಪವರ್ ಹೌಸ್ ಅಂತಾನೆ ಕರೆಯೋ ಮೈಟೊಕಾಂಡ್ರಿಯಾ ಒಳಗೆ ಹೋಗುತ್ತೆ. ಅಲ್ಲಿ ಅದು ಸಂಪೂರ್ಣವಾಗಿ ದಹಿಸಿ ಅಪಾರ ಪ್ರಮಾಣದ ಶಕ್ತಿ, ನೀರು ಮತ್ತೆ ಇಂಗಾಲದ ಡೈಆಕ್ಸೈಡ್ ಆಗಿ ಬದಲಾಗುತ್ತೆ. ಇದೇ ನಾವು ಮಾಡುವ ಉಸಿರಾಟ. ಇನ್ನು ಎರಡನೇ ದಾರಿ ಆಮ್ಲಜನಕ ಇಲ್ಲದಿದ್ದಾಗ. ಈಸ್ಟ್ನಂತಹ ಜೀವಿಗಳು ಇದನ್ನು ಹುದುಗಿಸಿ ಆಲ್ಕೋಹಾಲ್ ತಯಾರಿಸುತ್ತವೆ. ಇನ್ನು ಮೂರನೇ ದಾರಿ, ಇದು ನಮ್ಮ ಸ್ನಾಯುಗಳಲ್ಲಿ ಆಗೋದು. ನಾವು ತುಂಬ ವೇಗವಾಗಿ ಓಡಿದಾಗ ನಮ್ಮ ಸ್ನಾಯುಗಳಿಗೆ ಬೇಕಾದಷ್ಟು ಆಮ್ಲಜನಕ ಸಿಗೋದಿಲ್ಲ. ಆ ತುರ್ತು ಪರಿಸ್ಥಿತಿಯಲ್ಲಿ ಅವು ಲ್ಯಾಕ್ಟಿಕ್ ಆಮ್ಲವನ್ನು ಉತ್ಪಾದಿಸುತ್ತವೆ.
ಆಮ್ಲಜನಕದ ಸಹಾಯದಿಂದ ನಡೆಯೋ ಈ ಪ್ರಕ್ರಿಯೆ ಎಷ್ಟು ಪವರ್ಫುಲ್ ಅಂದ್ರೆ, ಒಂದೇ ಒಂದು ಗ್ಲೂಕೋಸ್ ಅಣುವಿಂದ ಪೂರ್ತಿ 38 ಯೂನಿಟ್ ಶಕ್ತಿ ಸಿಗುತ್ತೆ. ಈ ಶಕ್ತಿಯನ್ನ ನಾವು ATP ಅಂತ ಕರಿತೀವಿ. ಅಂದ್ರೆ 38 ATP. ಇದನ್ನೇ ಏರೋಬಿಕ್ ಉಸಿರಾಟ ಅನ್ನೋದು. ಇದು ಶಕ್ತಿ ಪಡೆಯೋ ಒಂದು ಸೂಪರ್ ಹೈವೇ ಇದ್ದಾಗೆ, ಅಷ್ಟು ಎಫಿಷಿಯಂಟ್.
ಹಾಗಾದ್ರೆ ಆಮ್ಲಜನಕ ಇಲ್ಲದಿದ್ದಾಗ ಪರಿಸ್ಥಿತಿ ಏನು? ಕೇವಲ 2 ATP ಅಷ್ಟೇ. ಒಂದ್ಸಲ ಹೋಲಿಕೆ ಮಾಡಿ, 38 ಎಲ್ಲಿ, 2 ಎಲ್ಲಿ? ಅಂದ್ರೆ ಆಮ್ಲಜನಕ ಇಲ್ಲದೆ ಶಕ್ತಿ ಪಡೆಯೋದು ತುಂಬಾನೇ ನಷ್ಟದ ವ್ಯವಹಾರ. ಅಷ್ಟು ಕಡಿಮೆ ಎನರ್ಜಿ ಸಿಗೋದು.
ತುಂಬಾ ದಿನದ ನಂತರ ಓಡಿದಾಗ ಅಥವಾ ಜಾಸ್ತಿ ವ್ಯಾಯಾಮ ಮಾಡಿದಾಗ ಮಾಂಸಖಂಡಗಳಲ್ಲಿ ಒಂದ್ರೀತಿ ನೋವು, ಉರಿ ಶುರುವಾಗುತ್ತಲ್ಲ, ಆ ಅನುಭವ ಎಲ್ಲರಿಗೂ ಆಗಿರುತ್ತೆ. ಅದಕ್ಕೆ ಕಾರಣ ಏನು ಗೊತ್ತಾ? ಅದೇ ಈ ಲ್ಯಾಕ್ಟಿಕ್ ಆಮ್ಲ. ಆಮ್ಲಜನಕದ ಕೊರತೆಯಿಂದ ನಮ್ಮ ಸ್ನಾಯುಗಳಲ್ಲಿ ಈ ಲ್ಯಾಕ್ಟಿಕ್ ಆಮ್ಲ ಶೇಖರಣೆ ಆಗೋದ್ರಿಂದಲೇ ಆ ನೋವು ಬರೋದು. ನೋಡಿ, ವಿಜ್ಞಾನ ನಮ್ಮ ದಿನನಿತ್ಯದ ಅನುಭವಕ್ಕೆ ಹೇಗೆಲ್ಲ ಕನೆಕ್ಟ್ ಆಗಿದೆ.
ಹಾಗಾದ್ರೆ ಆ 38 ATP ಎಷ್ಟು ಅಗಾಧ ಶಕ್ತಿ ಪಡೆಯೋಕೆ ಬೇಕಾದ ಆ ಪ್ರಮುಖ ಆಟಗಾರ, ಅಂದ್ರೆ ಆಮ್ಲಜನಕ, ನಮ್ಮ ಜೀವಕೋಶಗಳಿಗೆ ತಲುಪೋದು ಹೇಗೆ? ಅದಕ್ಕಾಗಿಯೇ ನಮ್ಮ ದೇಹದಲ್ಲಿ ಒಂದು ಅದ್ಭುತವಾದ ವ್ಯವಸ್ಥೆನೇ ಇದೆ. ಬನ್ನಿ, ಈಗ ನಮ್ಮ ಆ ಉಸಿರಾಟದ ಅಂಗಗಳ ಬಗ್ಗೆ ಒಂದೊಂದಾಗಿ ತಿಳಿದುಕೊಳ್ಳೋಣ.
ಒಂದು ಉಸಿರಿನ ಪ್ರಯಾಣ ಹೇಗಿರುತ್ತೆ ಅಂತ ನೋಡೋಣ. ಗಾಳಿ ನಮ್ಮ ಮೂಗಿನ ಹೊಳ್ಳೆಗಳ ಮೂಲಕ ಒಳಗೆ ಬರುತ್ತೆ. ಅಲ್ಲಿರೋ ಕೂದಲು, ಲೋಳೆ ಎಲ್ಲ ಅದನ್ನ ಫಿಲ್ಟರ್ ಮಾಡುತ್ತೆ. ಅಲ್ಲಿಂದ ಗಂಟಲು, ಧ್ವನಿಪೆಟ್ಟಿಗೆ ದಾಟಿ ಶ್ವಾಸನಾಳದ ಮೂಲಕ ಎದೆ ಭಾಗಕ್ಕೆ ಇಳಿಯುತ್ತೆ. ಈ ಶ್ವಾಸನಾಳ ಮುಂದೆ ಎರಡು ಭಾಗವಾಗಿ ಒಂದೊಂದು ಶ್ವಾಸಕೋಶಕ್ಕೂ ಹೋಗುತ್ತೆ. ಶ್ವಾಸಕೋಶದೊಳಗೆ ಅದು ಸಾವಿರಾರು ಕವಲುಗಳಾಗಿ ಒಡೆದು ಕೊನೆಗೆ ಲಕ್ಷಾಂತರ ಸಣ್ಣ ಸಣ್ಣ ಬಲೂನ್ಗಳ ಥರ ಇರುವ ವಾಯುಕೋಶ ಅಥವಾ ಆಲ್ವಿಯೋಲೈ ಅನ್ನೋ ಜಾಗಕ್ಕೆ ತಲುಪುತ್ತೆ. ಇಲ್ಲೇ ನೋಡಿ ಅಸಲಿ ಮ್ಯಾಜಿಕ್ ನಡೆಯೋದು.
ಈ ಎಲ್ಲ ಅಂಗಗಳು ಇವೆ, ಸರಿ. ಆದ್ರೆ ಗಾಳಿ ತಾನಾಗಿಯೇ ಒಳಗೆ ಬಂದು ತಾನಾಗಿಯೇ ಹೊರಗೆ ಹೋಗುತ್ತಾ? ಇಲ್ಲ, ಇದೊಂದು ಪಕ್ಕಾ ಮೆಕ್ಯಾನಿಕಲ್ ಪ್ರಕ್ರಿಯೆ. ಬನ್ನಿ, ನಮ್ಮ ದೇಹದಲ್ಲಿರೋ ಈ ಉಸಿರಾಡುವ ಯಂತ್ರ ಹೇಗೆ ಕೆಲಸ ಮಾಡುತ್ತೆ ಅಂತ ನೋಡೋಣ.
ಇದನ್ನ ಅರ್ಥ ಮಾಡ್ಕೊಳ್ಳೋಕೆ ಒಂದು ಸಿರಿಂಜ್ ಉದಾಹರಣೆ ತಗೊಳ್ಳೋಣ. ನಾವು ಉಸಿರನ್ನ ಒಳಗೆ ಎಳ್ಕೊಂಡಾಗ ನಮ್ಮ ಎದೆಯ ಕೆಳಭಾಗದಲ್ಲಿರುವ ವಪೆ ಅಥವಾ ಡಯಾಫ್ರಮ್ ಅನ್ನೋ ಸ್ನಾಯು ಕೆಳಗೆ ಚಪ್ಪಟೆ ಆಗುತ್ತೆ. ಅದೇ ಸಮಯಕ್ಕೆ ಪಕ್ಕೆಲುಬುಗಳು ಮೇಲೆ ಮತ್ತು ಹೊರಕ್ಕೆ ಸರಿಯುತ್ತೆ. ಇದರಿಂದ ಏನಾಗುತ್ತೆ? ಎದೆಯೊಳಗಿನ ಜಾಗ ದೊಡ್ಡದಾಗುತ್ತೆ. ಜಾಗ ದೊಡ್ಡದಾದಾಗ ಒಳಗಿನ ಒತ್ತಡ ಕಡಿಮೆಯಾಗಿ ಹೊರಗಿನ ಗಾಳಿ ರಭಸವಾಗಿ ಒಳಗೆ ನುಗ್ಗುತ್ತೆ. ಇನ್ನು ಉಸಿರು ಹೊರಗೆ ಬಿಟ್ಟಾಗ ಇದರ ಪೂರ್ತಿ ಉಲ್ಟಾ ಆಗುತ್ತೆ. ವಪೆ ಮತ್ತೆ ಪಕ್ಕೆಲುಬುಗಳು ಮೊದಲಿನ ಸ್ಥಿತಿಗೆ ಬರ್ತವೆ, ಜಾಗ ಚಿಕ್ಕದಾಗುತ್ತೆ, ಒತ್ತಡ ಜಾಸ್ತಿಯಾಗಿ ಗಾಳಿ ಹೊರಗೆ ಹೋಗುತ್ತೆ. ಇದು ಪೂರ್ತಿಯಾಗಿ ಒತ್ತಡದ ಆಟ ಅಷ್ಟೇ.
ಸರಿ, ಈಗ ನಾವು ಇಲ್ಲಿಯವರೆಗೆ ಕಲಿತ ಎಲ್ಲ ವಿಷಯಗಳನ್ನ ಒಟ್ಟಿಗೆ ಜೋಡಿಸಿ ನೋಡೋಣ. ದೊಡ್ಡ ಮಟ್ಟದಲ್ಲಿ ನಾವು ಉಸಿರಾಡೋದ್ರಿಂದ ಹಿಡಿದು ಸಣ್ಣ ಮಟ್ಟದಲ್ಲಿ ಜೀವಕೋಶದೊಳಗೆ ಶಕ್ತಿ ಉತ್ಪಾದನೆಯಾಗುವವರೆಗಿನ ಆ ಸಂಪೂರ್ಣ ಕಥೆಯನ್ನ ಒಂದೇ ಚಿತ್ರದಲ್ಲಿ ನೋಡೋಣ ಬನ್ನಿ.
ಹಾಗಾದ್ರೆ ಪ್ರತಿ ಉಸಿರಿನ ಕಥೆಯ ಸಾರಾಂಶ ಏನು? ನೋಡಿ, ಉಸಿರಾಟ ಅನ್ನೋದು ಗ್ಲೂಕೋಸ್ನಿಂದ ಶಕ್ತಿಯನ್ನ ಹೊರತೆಗೆಯೋ ಪ್ರಕ್ರಿಯೆ. ಆಮ್ಲಜನಕ ಇದ್ರೆ, ಅಂದ್ರೆ ಏರೋಬಿಕ್ ಉಸಿರಾಟದಲ್ಲಿ 38 ATPಯಷ್ಟು ಭಾರಿ ಶಕ್ತಿ ಸಿಗುತ್ತೆ. ಅದೇ ಆಮ್ಲಜನಕ ಇಲ್ದಿದ್ರೆ ಕೇವಲ 2 ATP ಸಿಗುತ್ತೆ. ನಮ್ಮ ಉಸಿರಾಟದ ವ್ಯವಸ್ಥೆ, ಅಂದ್ರೆ ಮೂಗಿನಿಂದ ಶ್ವಾಸಕೋಶದವರೆಗಿನ ದಾರಿ, ಈ ಆಮ್ಲಜನಕವನ್ನ ಒಳಗೆ ತರೋಕೆ ಇರುವ ಒಂದು ಹೈವೇ. ಶ್ವಾಸಕೋಶದೊಳಗಿನ ವಾಯುಕೋಶಗಳಲ್ಲಿ ಗ್ಯಾಸ್ ಎಕ್ಸ್ಚೇಂಜ್ ಆಗುತ್ತೆ. ಮತ್ತು ಈ ಇಡೀ ಉಸಿರಾಟದ ಪ್ರಕ್ರಿಯೆ ಇದೆಯಲ್ಲ, ಇದು ನಮ್ಮ ವಪೆ ಮತ್ತು ಪಕ್ಕೆಲುಬಿನ ಸ್ನಾಯುಗಳು ನಡೆಸೋ ಒಂದು ಯಾಂತ್ರಿಕ ಕ್ರಿಯೆ. ಎಲ್ಲವೂ ಸೇರಿ ಒಂದು ಅದ್ಭುತವಾದ ಸಹಯೋಗದಲ್ಲಿ ನಡೆಯೋ ಪ್ರಕ್ರಿಯೆ ಇದು.
ಕೊನೆಯದಾಗಿ ಒಂದು ಪ್ರಶ್ನೆ. ಪ್ರತಿ ಕ್ಷಣ ನಮ್ಮ ಗಮನಕ್ಕೆ ಬರದೆ ನಮ್ಮ ದೇಹವು ಈ ಅದ್ಭುತ ಪ್ರಕ್ರಿಯೆಯನ್ನು ನಡೆಸುತ್ತಲೇ ಇರುತ್ತೆ. ಈ ಪ್ರಕ್ರಿಯೆ ಒಂದು ಕ್ಷಣ ನಿಂತರೆ ಏನಾಗಬಹುದು? ನಮ್ಮ ಅಸ್ತಿತ್ವದ ಮೇಲೆ ಅದರ ಪರಿಣಾಮವೇನು? ಈ ಯೋಚನೆಯೊಂದಿಗೆ ನಮ್ಮ ದೇಹವೆಂಬ ಈ ಅದ್ಭುತ ಯಂತ್ರದ ಬಗ್ಗೆ ಮತ್ತೊಮ್ಮೆ ಹೆಮ್ಮೆ ಪಡೋಣ.